ಹೊಸಕೋಟೆ ತಾಲೂಕಿನ ಜಡಿಗೇನಹಳ್ಳಿ ಹೋಬಳಿಯ ದೊಡ್ಡನೆಲ್ಲಾಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ ಮೈಲಾಪುರ ಗ್ರಾಮದಲ್ಲಿ ಸುಮಾರು 26 ರೈತರಿಗೆ ಐದಾರು ದಶಕಗಳ ಹಿಂದೆ ಮಂಜೂರಾಗಿದ್ದ ಸುಮಾರು 15 ಎಕರೆ ಜಾಗದ ದರಖಾಸ್ತು ನೋಂದಣಿ ಸಮಸ್ಯೆಯನ್ನು ಶಾಸಕ ಶರತ್ ಬಚ್ಚೇಗೌಡ ಕಂದಾಯ ಇಲಾಖೆ ಮೂಲಕ ಬಗೆಹರಿಸುವುದರ ಮೂಲಕ ಆ ರೈತರಿಗೆ ಪಹಣಿ, ಟಿಪ್ಪಣಿ ಹಾಗೂ ಆಕಾರ ಬಂದ್ಗಳ ಸಂಪೂರ್ಣ ಹಕ್ಕುಗಳ ಪತ್ರಗಳನ್ನು ವಿತರಣೆ ಮಾಡುವ ಕಾರ್ಯವನ್ನು ಮಾಡಿದರು. ತಹಸೀಲ್ದಾರ್ ಕೆಎಸ್ ಸೋಮಶೇಖರ್, ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕ ಕೋಡಿಹಳ್ಳಿ ಸುರೇಶ್, ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಡಾಕ್ಟರ್ ಸಿಎನ್ ನಾರಾಯಣಸ್ವಾಮಿ, ಬಿಎಂಆರ್ಡಿಎ ಸದಸ್ಯ ಡಾಕ್ಟರ್ ಎಚ್ಎಂ ಸುಬ್ಬರಾಜು ಸೇರಿದಂತೆ ಗ್ರಾಮದ ಹಲವಾರು ಮುಖಂಡರು, ಗ್ರಾಮ ಪಂಚಾಯಿತಿ ಸದಸ್ಯರು ಹಾಜರಿದ್ದು ರೈತರಿಗೆ ದಾಖಲಾತಿಗಳ ಪತ್ರಗಳನ್ನು ಹಸ್ತಾಂತರ ಮಾಡುವ ಕಾರ್ಯವನ್ನು ಮಾಡಿದರು. ಶಾಸಕ ಶರತ್ ಬಚ್ಚೇಗೌಡ ಇದೇ ಸಂದರ್ಭದಲ್ಲಿ ಮಾತನಾಡಿ, ಕೋಟ್ಯಾಂತರ ರು ಬೆಲೆ ಬಾಳುವ ಜಮೀನಿನ ದಾಖಲೆಗಳನ್ನು ಇಂದು ಗ್ರಾಮಗಳಲ್ಲಿ ಮನೆ ಬಾಗಿಲಿಗೆ ತಲುಪಿಸುವ ಕಾರ್ಯವನ್ನು ಮಾಡುತ್ತಿದ್ದೇವೆ ಎಂದು ತಿಳಿಸಿದರು.
1960ನೇ ಇಸ್ವಿಯಲ್ಲಿ, 70ನೇ ಇಸ್ವಿಯಲ್ಲಿ, 80ನೇ ಇಸ್ವಿಯಲ್ಲಿ, 90ನೇ ಇಸ್ವಿಯಲ್ಲಿ ಗ್ರಾಂಟ್ ಆದಂಥ ಭೂಮಿಗಳು ಇವತ್ತು ಕೂಡ ಸರ್ಕಾರಿ ಗೋಮಾಳದಲ್ಲೇ ಇದ್ದು, ಆ ಗೋಮಾಳದಲ್ಲಿ ನಿಮ್ಮನ್ನ ಅನುಭವದಲ್ಲಿ ತೋರಿಸಿದ್ದು. ಇವತ್ತವರೆಗೂ 30-40 ವರ್ಷ ಆದ್ರೂ ಯಾರು ಕೂಡ ಪ್ರತ್ಯೇಕವಾದಂಥ ಸರ್ವೆ ನಂಬರ್ ಕೊಟ್ಟು, ಪಿ ನಂಬರ್ ಇದ್ರಿಂದ ರಿಜಿಸ್ಟ್ರೇಷನ್ ಮಾಡ್ಕೊಳಕ್ ಹೋದಾಗೂ ತೊಂದರೆ, ಏನೋ ಮನೆಗಳಲ್ಲಿ ತೊಂದರೆಗಳಾಯ್ತು, ಮದುವೆಗಳು ಮಾಡಬೇಕು, ಯಾರಿಗಾದ್ರೂ ಅನುಕೂಲ ಮಾಡಬೇಕು, ಸಹಾಯ ಮಾಡಬೇಕು ಅಂತ ಸಂದರ್ಭದಲ್ಲಿ ಬ್ಯಾಂಕಲ್ಲಿ ಹೋಗ್ಬಿಟ್ಟು ಪ್ಲೆಜ್ ಮಾಡಬೇಕು ಅಂತಂದ್ರೆ ಲೋನ್ ತಗೊಳಕ್ಕೂ ತೊಂದರೆ. ಒಂದ್ ಕಡೆ ಭೂಮಿ ಇದೆ ಅಂತಿದ್ರು ಎಲ್ಲೋ ಭೂಮಿ ಇಲ್ಲದೆ ಇದ್ದಂಗೆನೆ ರೈತರಿದ್ದಂಥದ್ದು. ಆ ಒಂದು ನಿಟ್ಟಿನಲ್ಲಿ ಇವತ್ತು ಸಂಪೂರ್ಣವಾದಂತ ಅನುಭವನ ರೈತರಿಗೆ ಕೊಡಬೇಕು ಅಂತೇಳಿ ನಿಜವಾಗ್ಲೂ ನಾವು ಈ ಸಂದರ್ಭದಲ್ಲಿ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ, ಸನ್ಮಾನ್ಯ ಸಿದ್ದರಾಮಯ್ಯನವರ, ಡಿ.ಕೆ. ಶಿವಕುಮಾರ್ ಅಣ್ಣವರ ಸರ್ಕಾರ ಮತ್ತೆ ವಿಶೇಷವಾಗಿ ಕಂದಾಯ ಸಚಿವರಾಗಿರ್ತಕ್ಕಂಥ ಕೃಷ್ಣ ಬೈರೇಗೌಡರು ಮಾಡ್ತಿರ್ತಕ್ಕಂಥ ಕೆಲಸನ ನಾವೆಲ್ಲರೂ ಕೂಡ ಮೆಚ್ಚಬೇಕಾಗುತ್ತೆ. ಆ ರೀತಿಯಾದಂಥ ಕಾರ್ಯಕ್ರಮಗಳನ್ನ ಇವತ್ತು ಸರ್ಕಾರ ಮಾಡ್ತಾರೆ. ಸೋಮಶೇಖರ್ ಸರ್ ಅವರು ಹೇಳ್ದಂಗೆ ನಾವು ನೋಡಿ ಕಂಡಿಲ್ಲ, ಕೇಳಿರ್ತಕ್ಕಂಥದ್ದು, ಮಾಧ್ಯಮಗಳಲ್ಲಿ ನೋಡಿರ್ತಕ್ಕಂಥದ್ದು, ಏನಾದ್ರೂ ಒಂದು ಪೋಡ್ ಮಾಡ್ಕೊ ಬರ್ಬೇಕಂದ್ರೆ ಒಂದ್ ಎಕರೆಗೆ 5ರಿಂದ 6 ಲಕ್ಷ ಅಂತೇಳಿ ನಾವು ಬಾಯಿ ಮಾತಲ್ಲಿ ಕೇಳಿರ್ತಕ್ಕಂಥದ್ದು. ಆ ಒಂದು ಲೆಕ್ಕಾಚಾರದಲ್ಲಿ ಇವತ್ತು ಸುಮ್ಮನೆ ಈ ಒಂದು ಗ್ರಾಮದಲ್ಲಿ 26 ಜನಕ್ಕೆ ಅವ್ರ ಹಕ್ಕನ್ನ ನಾವು ಪೋಡಿ ಮಾಡಿ, ಸರ್ವೆ ನಂಬರ್ ಮಾಡಿ, ದುರಸ್ತಿ ಮಾಡಿ ಏನ್ ಕೊಡ್ತಾ ಇದೀವಿ, ಆ ಒಂದು ಕಾರ್ಯಕ್ರಮಕ್ಕೆ ಗ್ರಾಮದ 26 ಜನ ಮಾಡ್ಬೇಕಂದ್ರೆ ಎಷ್ಟು ಖರ್ಚಾಗ್ತಾ ಇತ್ತು ರೈತರದ್ದು ಅಂತ ಏನೋ ಒಂದು ಅಂದಾಜ್ ಮೇಲೆ ಗಮನದಲ್ಲಿ ತಗೊಳ್ಳಿ. ಖರ್ಚೆಲ್ಲ ಒಂದು ಕಡೆಗಿರ್ಲಿ, ಕಾಸೆಲ್ಲ ತಗೋಬಹುದು, ಮಾಡ್ಬೋದು. ಆಫೀಸುಗಳು ಓಡಾಡೋಂಥದ್ದು, ಕಂದಾಯದಲ್ಲಿರ್ತಕ್ಕಂಥ ಕಾನೂನುಗಳನ್ನ ತಿಳ್ಕೊಳ್ಳುವಂಥದ್ದು, ಡಾಕ್ಯುಮೆಂಟ್ಗಳಲ್ಲಿರ್ತಕ್ಕಂಥ ತೊಡಕುಗಳನ್ನ ಸರಿ ಮಾಡ್ಕೊಳ್ಳುವಂಥದ್ದು, ಇದೆಲ್ಲ ಸೆಟ್ರೇಟ್ ಮಾಡಿಕೊಂಡು ಒಬ್ಬೊಬ್ಬರು ಮಾಡ್ಕೊಂಡು ಬರೋಷ್ಟರಲ್ಲಿ ಎಷ್ಟು ಕಾಲ ಆಗಿರೋದು, ಎಷ್ಟು ಸಮಯ ಆಗಿರೋದು. ನಿಜವಾಗ್ಲೂ ಪರಿಸ್ಥಿತಿ ಪೋಡ್ದು ಯಾವ ತರ ಇತ್ತು ಅಂತಂದ್ರೆ ಕಾಸಿದ್ರು ಕೂಡ ಸಾಲದಿಲ್ಲ, ಇನ್ಫ್ಲೂಯೆನ್ಸ್ ಇಲ್ದಿದ್ರು ಕೂಡ ಸಾಲದಿರಲಿಲ್ಲ. ಏನೋ ಎಲ್ಲ ಕೂಡ್ ಬಂದು ಏನೋ ದೇವರ ಆಶೀರ್ವಾದ ಮಾಡಿದ್ರೆ ಪೋಡ್ ಆಗ್ತಾ ಇದ್ದನ್ನ ಇವತ್ತು ನಿಜವಾಗ್ಲೂ ಮೆಚ್ಚಬೇಕಾಗುತ್ತೆ. ನಮ್ಮ ಪೂರ್ತಿ ಕಂದಾಯ ಇಲಾಖೆ ಸರ್ವೆ ಅವರು, VA, RI, ಗ್ರಾಮ ಸಹಾಯಕರು ಎಲ್ಲರೂ ಕೂಡ ಓಡಾಡಿ, ತಹಶೀಲ್ದಾರ್ ಅವ್ರಿಗೂ ಎಲ್ಲರೂ ಜೊತೆಗೆ ಬಂದು ಇವತ್ತು ಓಡಾಡಿರೋದ್ರಿಂದ 26 ಜನಕ್ಕೆ ಸಂಪೂರ್ಣವಾದಂತಹ ಹಕ್ಕು ಕೊಡಂತ ಕೆಲಸ ಆಗ್ತಿದೀವಿ. ಜೋರಾದ ಚಪ್ಪಾಳೆ ಮುಖಾಂತರ ಅವರೆಲ್ಲರಿಗೂ ಕೂಡ ಅಭಿನಂದನೆ ಈ ಒಂದು ಸಂದರ್ಭದಲ್ಲಿ ನಾವು ಸಲ್ಲಿಸಬೇಕಾಗ್ತದೆ. ಯಾಕಂತಂದ್ರೆ ಸಾಮಾನ್ಯವಾದಂತಹ ಕೆಲಸ ಅಲ್ಲ ಇದು. ನಿಮ್ಗೆ ಗೊತ್ತು, 30-40 ವರ್ಷಗಳಿಂದ ನಾರಾಯಣ ಸ್ವಾಮಣ್ಣ ಅವ್ರು ಹೇಳ್ದಂಗಿಂದ 2-3 ಕುಟುಂಬಗಳಲ್ಲಿ ಕರೋನಾ ಸಂಕಷ್ಟದಲ್ಲಿ ಕುಟುಂಬದ ಸದಸ್ಯರುಗಳನ್ನ ಯಾರು ಮಾಲೀಕರವರೇ ಅವ್ರನ್ನ ಕಳ್ಕೊಂಡು ಬಹುಶಃ ಪಾವತಿಯಲ್ಲಿ ಅವರ ಕುಟುಂಬ ವರ್ಗದವರಿಗೆ ಬರ್ತಾ ಇರ್ತಕ್ಕಂಥದ್ದು. ಆ ಕೆಲಸನ ಇವತ್ತು ಸರ್ಕಾರ ಮಾಡಿಕೊಡ್ತಾ ಇದೆ. ಮನೆ ಬಾಗಿಲಿಗೆ ಇವತ್ತು ಎಲ್ಲ ಸವಲತ್ತುಗಳನ್ನ ತಂದ್ಕೊಡ್ತಾ ಇದೀವಿ. ಪಂಚಭಾಗ್ಯಗಳು, 5 ಗ್ಯಾರಂಟಿಗಳು ಸರ್ಕಾರ ಏನಿದೆ, ಆ 5 ಗ್ಯಾರಂಟಿಗಳಿಗೂ ಕೂಡ ನಾವು ಯಾವ ಪಾರ್ಟಿ ಪಕ್ಷ ಕೇಳಿಲ್ಲ. ನಿಷ್ಪಕ್ಷಪಾತವಾಗಿ ಯಾವುದೇ ಪಾರ್ಟಿ ಇಲ್ಲದೆ ಬಡವರು ಯಾರವರೇ, ಅರ್ಹರು ಯಾರವರೇ ಎಲ್ಲರಿಗೂ ಕೂಡ 5 ಗ್ಯಾರಂಟಿಗಳನ್ನ ನಿರಂತರವಾಗಿ ಕೊಡ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ತಾಲೂಕಲ್ಲಿ ಈಗಾಗಲೇ ಸುಬ್ಬಣ್ಣ ಅವರು ಪ್ರಸ್ತಾಪ ಮಾಡಿದಂಗೆ ದೊಡ್ಡಲೂರು ಗ್ರಾಮದಲ್ಲಿ 94C 94CC ಅಡಿಯಲ್ಲಿ ಸಾಕಷ್ಟು ಮನೆಗಳಿಗೆ ಅವ್ರ ಮನೆ ಬಾಗಿಲಿಗೆ ಹೋಗಿ ಈ ಖಾತಾ ಕೊಡಂತ ಕೆಲಸ ಮಾಡಿದ್ವಿ.
50 ವರ್ಷ ಆದರೂ ಕೊಟ್ಟಿರ್ಲಿಲ್ಲ ಅಣ್ಣ ಅವ್ರ ಖಾತೆ, ಆದರೂ ಕೊಟ್ಟಿರ್ಲಿಲ್ಲ.
40-50 ವರ್ಷದಿಂದ ಅವ್ರಿಗೆ ಈ ಖಾತಾ ಆಗದೆ ಇದ್ದವ್ರಿಗೆ ಈ ಖಾತಾ ಮಾಡ್ಕೊಟ್ಟಿದೀವಿ. ಸಂಜೀವಿನಿ ಅಂತೇಳಿ ಒಂದು ಅಪಾರ್ಟ್ಮೆಂಟ್ ಅಲ್ಲಿ ಹೋಗಿ ಸುಮಾರು 300 ಮನೆಗಳಿಗೆ ಯಾವುದೇ ಒಂದು ರೂಪಾಯಿನ ಅಪೇಕ್ಷೆ ಇಲ್ಲದೆ, ಏನು ತೊಂದರೆ ಇಲ್ಲದೆ ಅವ್ರ ಡಾಕ್ಯುಮೆಂಟ್ಸ್ ನ ನಾವೇ ಕೊಡಿಸ್ಕೊಂಡು ಜೆರಾಕ್ಸ್ಗಳು ಮಾಡಿ ತಗೊಂಡೋಗಿ ಮನೆ ಬಾಗಿಲಿಗೆ 300 ಈ ಖಾತೆಗಳನ್ನ ಕೊಟ್ಟಿದ್ದೀವಿ. ಅದೇ ಒಂದು ನಿಟ್ಟಿನಲ್ಲಿ ಇವತ್ತು ಏನು ಕಂದಾಯ ಇಲಾಖೆ ಕಡೆಯಿಂದ ಪೋಡಿ ಮಾಡೋದೊಂದೇ ಅಲ್ಲದೆ ಪೋಡ್ ಮಾಡಿ ಹೊಸ ಸರ್ವೆ ನಂಬರು, RTC, ಖಾತೆ ಪಾಣಿ, ಟಿಪ್ಪಣಿ, ಆಕಾರ ಬಂದು ಎಲ್ಲ ತಗೊಂಡು ನಿಮ್ ಕೈಗೆ ನಿಮ್ ಹಕ್ಕನ್ನ ಕೊಡಕ್ಕೆ ನಾವ್ ಯಾವ್ದೋ ತಾಲೂಕಿಗೆ, ಹೊಸಕೋಟೆಗೆ, ಟೌನ್ಗೆ, ದೇವನಹಳ್ಳಿಗೆಲ್ಲ ನಿಮ್ಮೂರಿಗೆ ಬಂದು ನಿಮ್ ಹಕ್ಕನ್ನ ಕೊಡಂತ ಕೆಲಸ ಯಾವ್ದಾದ್ರು ಮಾಡ್ತಾರೆ ಕಾಂಗ್ರೆಸ್ ಸರ್ಕಾರ ಮಾತ್ರ ಅಂತ ಹೇಳ್ತೀನಿ. ಇವತ್ತೇನು 25-26 ಫಲಾನುಭವಿಗಳಿಗೆ ನಾವು ಸುಮಾರು 16-18 ಎಕರೆ ಭೂಮಿ ಇವತ್ತು ವರ್ಗಾವಣೆ ಮಾಡ್ಕೊಡ್ತಾ ಇದೀವಿ. ಮೈಲಾಪುರದಲ್ಲಿ ನಿಮ್ಗೆ ಗೊತ್ತು, ಒಂದ್ ಎಕರೆ ಎಷ್ಟು, 4 ಕೋಟಿನಾ 3 ಕೋಟಿನಾ? 4 ಮೇಲೆ ಅಂತ ಇಟ್ಕೊಳ್ಳಿ, 4 ಅಂತ ನಾನು ಹೇಳ್ತೀನಿ, 4 ಅಂತ ಇಟ್ಕೊಳ್ಳಿ. 4 ಕೋಟಿ ಅಂದ್ರೂ ಕೂಡ 60 ಕೋಟಿ ರೂಪಾಯಿ, 60 ಕೋಟಿ ರೂಪಾಯಿನ ಆಸ್ತಿಯ ವರ್ಗಾವಣೆ ಇವತ್ತು ನಾವು ಕುಟುಂಬಗಳ ಕೈಗೆ ಮಾಡ್ತಾ ಇದೀವಿ.
6 ಕೋಟಿ ರೂಪಾಯಿ
ಇದಕ್ಕಿನ ದೊಡ್ಡ ಕೆಲಸ ಇನ್ ಯಾವ ಸರ್ಕಾರ ಕೂಡ ಮಾಡೋಕ್ಕಾಗೋದಿಲ್ಲ. ಇದಕ್ಕಿನ ದೊಡ್ಡ ಕೆಲಸ ಇನ್ ಯಾವ ಸಚಿವರು, ಯಾವ ಇಲಾಖೆಗಳು ಯಾರು ಕೂಡ ಅಲ್ಲ.
ಆಮೇಲೆ ಪೋಡಿ ಆದ್ರೆ ಬೆಲೆನೂ ಜಾಸ್ತಿ ಆಗ್ಬಿಡುತ್ತಣ್ಣ, ಜಮೀನು ಬೆಲೆನೂ ಜಾಸ್ತಿ ಆಗ್ಬಿಡುತ್ತೆ.
ನಾನು ಹೇಳ್ತಿರೋದು ಪಿ ನಂಬರ್ ಅಲ್ಲಿ ಮಾರಾಟ ಇಲ್ಲ, ಪಿ ನಂಬರಲ್ಲಿ ಲೋನ್ ತಗೊಳಂಗಿಲ್ಲ, ಪಿ ನಂಬರಲ್ಲಿ ದಿನಾ ಜಗಳ, ಇದ್ ನನ್ ಗಡಿನ ಅದ್ ನಿನ್ ಗಡಿನ ಅಂತ ಹೇಳಿ.
ಹೌದು.
ಇವತ್ತು ಬೌಂಡ್ರಿ ಫಿಕ್ಸ್ ಆಯ್ತು, ಸರ್ವೆ ನಂಬರ್ ನಂದಾಯ್ತು, ನನ್ ಗಡಿ ನಿನ್ ಗಡಿ ಹೋಯ್ತು. ಯಾರ್ಯಾರಿಗೆ ಹಕ್ಕುಪತ್ರಗಳು ಕೊಟ್ಟಂತೆ ಇವತ್ತು ಅವ್ರ ಆಸ್ತಿ ವರ್ಗಾವಣೆ ಮಾಡ್ತಾ ಇದೀವಿ. ಇದರಲ್ಲಿ ಕೂಡ ಹೆಮ್ಮೆಯಿಂದ ಹೇಳ್ಕೋತೀನಿ, ಯಾವುದೇ 1% ಕೂಡ ನಾವು ಪಕ್ಷಪಾತ ಮಾಡಿಲ್ಲ. ಇವ್ರ ಪಾರ್ಟಿ ಅವ್ರ ಪಾರ್ಟಿ, ಅವ್ರ ನಮ್ಮವರ ಇವ್ರ ನಮ್ಮವರ, ಮನೆಗೆ ಕರ್ಸ್ಕೋ, ನನ್ನ ಜೊತೆಗೆ ಬಂದ್ರೆ ಹಾರ ಹಾಕೊಂಡ್ರೆ ನಿನ್ ಪೋಡಿ ಗಿಡಿ ಅಂತೆಲ್ಲ ಹೇಳಿದ್ರೆ ನಿಷ್ಪಕ್ಷಪಾತವಾಗಿ ರೈತರ ಕೆಲಸ ನಾವು ಮಾಡ್ಕೊಟ್ಟಿದ್ದೀವಿ. ಎಲ್ಲಿ ಕೂಡ ಅದನ್ನು ನೋಡ್ರಿ, ವಿಶೇಷವಾಗಿ ಜಡಿಗೇನಹಳ್ಳಿ ಹೋಬಳಿಯಲ್ಲಿ ಎಲ್ಲಾ ಕಾರ್ಯಕ್ರಮಗಳಿಗೂ ಚಾಲನೆ ಸಿಗ್ತಾ ಇದ್ದಂಗೆ ಈ ಒಂದು ಪೋಡಿ ಆಂದೋಲನಕ್ಕೂ ಕೂಡ ಇವತ್ತು ಜಡಿಗೇನಹಳ್ಳಿ ಹೋಬಳಿಯಲ್ಲೇ ಪ್ರಾರಂಭ ಸಿಕ್ಕಿದೆ. ಆದ್ರಿಂದ ಈ ಕಾರ್ಯಕ್ರಮಗಳೆಲ್ಲವನ್ನೂ ಕೂಡ ನಾವು ಸರ್ಕಾರದ ವತಿಯಿಂದ ಸಾರ್ವಜನಿಕರಿಗೆ ನಾವು ಮಾಡ್ಕೊಳ್ತಾ ಬರ್ತಾ ಇದೀವಿ. ಹತ್ತಾರು ವರ್ಷಗಳಿಂದ ಹಕ್ಕನ್ನ ಬಯಸ್ತಾ ಇದ್ದಂತ ರೈತರಿಗೆ ಅವರ ಭೂಮಿಯ ಯಜಮಾನಿಕೆಯನ್ನ ಕೊಡ್ತಾ ಇದ್ದೀವಿ. ಸರ್ಕಾರದ ಯೋಜನೆ ಇದು, ನನ್ನ ಭೂಮಿ ಅನ್ನಂತ ಒಂದು ಯೋಜನೆ. ಆ ನನ್ನ ಭೂಮಿ ಅನ್ನಂತ ಯೋಜನೆನ ಈಗಾಗಲೇ ತಹಶೀಲ್ದಾರ್ ಅವರು ಹೇಳ್ದಂಗೆ ಜಿಲ್ಲಾದ್ಯಂತ ಸುಮಾರು 18,000 ಪ್ರಕರಣಗಳ ಹಕ್ಕನ್ನ ರೈತರು ಕೊಡಬೇಕಾದಂಥದ್ದು. ನಮ್ಮ ತಾಲೂಕಲ್ಲಿ ನಮ್ಗೊಂದು 4,000ರಿಂದ 4,500 ಈ ರೀತಿಯಾದಂಥ ಪ್ರಕರಣಗಳವೆ. ತಹಶೀಲ್ದಾರ್ ಅವರು ಹೇಳ್ದಂಗೆ 3 ಹಂತಗಳಲ್ಲಿ ಇದನ್ನ ಮಾಡ್ತೀವಿ. ಮೊದಲನೇ ಹಂತದಲ್ಲಿ ಎಲ್ಲ ಡಾಕ್ಯುಮೆಂಟ್ ಇದ್ದು, ಅನುಭವದಲ್ಲಿದ್ದು, ಪೇಪರ್ ಇದ್ದು ಎಲ್ಲ ರೆಡಿ ಇದ್ರೆ ನೇರವಾಗಿ ಕೊಡಂತ 4,500 ಇವೆ. ಇನ್ ಕೆಲವರಲ್ಲಿ ಡಾಕ್ಯುಮೆಂಟ್ ಅಲ್ಲಿ ಮಿಸ್ಸಿಂಗ್ ಆಗಿರ್ಬೋದು, ಹಕ್ಕುಪತ್ರ ಇದ್ರೆ ಇನ್ನೊಂದೇನೋ ಇಲ್ಲದೆ ಇರ್ಬೋದು, ಹೀಗೆ 3-4 ಡಾಕ್ಯುಮೆಂಟ್ಗಳೇನಿದೆ ಅದ್ರಲ್ಲಿ ಯಾವ್ದಾದ್ರು ಒಂದು ಮಿಸ್ಸಿಂಗ್ ಇದ್ರು ಕೂಡ ಅದನ್ನ ಸರಿಪಡಿಸ್ಕೊಂಡು ಕೊಡಂತದ್ದು ಎರಡನೇ ಹಂತದಲ್ಲಿ ಮಾಡ್ತೀವಿ. ಮೂರನೇ ಹಂತದಲ್ಲಿ ನಾವು ನೋಡ್ದಂಗೆ ಕೆಲವು ಕಡೆ ಏನಾಗಿದೆ, ಇಶ್ಯೂ ರಿಜಿಸ್ಟರ್ಗಳೇ ಹೊರಟೋಗ್ಬಿಟ್ಟಿವೆ. ಸಾಗುವಳಿ ಚೀಟಿ ಕೊಟ್ಟಿರೋದು ರೈತನ ಹತ್ರ ಇದೆ, ಅದರ ಒಂದು ಪ್ರತಿ ತಹಶೀಲ್ದಾರ್ ತಾಲೂಕು ಆಫೀಸಲ್ಲಿ ಇಲ್ಲ. ಅಂತವನ್ನು ಕೂಡ ಸಕ್ರಮ ಮಾಡಿ ಅವನ್ನು ಕೂಡ ಕೊಡಂತ ಕೆಲಸ ಯಾರ್ಯಾರಿಗೆ ಸರ್ಕಾರದ ಕಡೆಯಿಂದ ಕೊಟ್ಟದೋ ಅವರೆಲ್ಲರ ಕೆಲಸ ಕೂಡ ಮಾಡ್ಕೊಡೋದ್ರಿಂದ 3 ಹಂತದಲ್ಲಿ, ಇವಾಗ ನಾವು ಬರೀ ಮೊದಲನೇ ಹಂತದಲ್ಲಿದ್ದೀವಿ, ಎರಡನೇ ಹಂತ ಮೂರನೇ ಹಂತ ಮಾಡಿ ತಾಲೂಕಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ರೈತರಿಗೂ ಅವ್ರ ಹಕ್ಕನ್ನ ತಲುಪಿಸಂತ ಕೆಲಸನ ನಮ್ಮ ಸರ್ಕಾರ ಮಾಡ್ಕೊಡೋದಂತ ಆಶ್ವಾಸನೆಯನ್ನ ಈ ಸಂದರ್ಭದಲ್ಲಿ ಕೊಡ್ತಾ.
ಕರ್ನಾಟಕ ರಾಜ್ಯದ ಪ್ರತಿಷ್ಠಿತ ಮತ್ತು ತುಂಬ ಒತ್ತು ಕೊಟ್ಟು ನಮ್ಮ ಕಂದಾಯ ಇಲಾಖೆಯ ಮಾನ್ಯ ಸಚಿವರು ಈ ಕಾರ್ಯಕ್ರಮನ ಶುರು ಮಾಡಿದರು. ಅದಕ್ಕೆ ಪೂರಕವಾಗಿ ನಮ್ಮ ಜನಪ್ರಿಯ ಶಾಸಕರು ಕೂಡ ನಮಗೆ ಎಲ್ಲ ರೀತಿಯ ಸಪೋರ್ಟ್ ಮಾಡಿ ಈ ಇಡೀ ಜಿಲ್ಲೆಯಲ್ಲಿ, ಅದರಲ್ಲೂ ಕೂಡ ನಮ್ಮ ರಾಜ್ಯದಲ್ಲಿ ಇದೊಂದು ನಮ್ಮ ಜಿಲ್ಲೆನ ಪೈಲಟ್ ಬೇಸಲ್ಲಿ ಮಾಡಿದರು. ಇದರಲ್ಲಿ ಏನಪ್ಪ ಅಂದರೆ ಸರಿಸುಮಾರು 70ರಿಂದ 80 ವರ್ಷ ಹಿಂದೆ ಕೂಡ RUC ಆಗ್ಬೋದು, ಹಳೆ ದರ್ಖಾಸ್ತಲ್ಲಿ ಆಗ್ಬೋದು, ಯಾವ ಗ್ರಾಂಟಿಲಾಗಿರೋ ಯಾವುದು ಕೂಡ ಪೋಡಿಗಳಾಗ್ತಾ ಇರಲಿಲ್ಲ. ಜನಗಳು ಸಹಜವಾಗಿ ಜನಗಳು, ಹಳ್ಳಿ ಜನ, ರೈತರು ಎಸ್ಪೆಷಲಿ ಹಳ್ಳಿಯಿಂದ ಬರ್ತಾ ಇದ್ದು ತಾಲೂಕು ಕಚೇರಿನ ಭೇಟಿ ಮಾಡ್ತಾ ಇದ್ದು, ಪೋಡಿ ವಿಚಾರಗಳಿಗೆ ಜಾಸ್ತಿ ಜನ ಭೇಟಿ ಮಾಡ್ತಾ ಇದ್ದು, ಅವರು ಕೂಡ ಮಾಹಿತಿ ಇರ್ತಾ ಇಲ್ಲ, ಸುಮ್ಮನೆ ಅಲಿತಾ ಇದ್ರು, ವರ್ಷಗಟ್ಟಲೆ ಅಲಿಬೇಕಾಗಿತ್ತು. ಅದ್ರ ಜೊತೆಗೆ ಇರೋ ಆಪಾದನೆಗಳ ಪ್ರಕಾರ ದುಡ್ಡು ಕಾಸು ಖರ್ಚು ಮಾಡಬೇಕಾಗಿತ್ತು. ಆದರೆ ಈ ಸರ್ಕಾರ ಮತ್ತೆ ನಮ್ಮ ಶಾಸಕರು ಇದನ್ನ ಆದ್ಯತೆಯಲ್ಲಿ ತಗೊಂಡು ಯಾವುದೇ ರೀತಿಯಲ್ಲಿ ರೈತರಿಗೆ ಸಮಸ್ಯೆ ಆಗಬಾರ್ದು ಅನ್ನೋ ಕಾರಣಕ್ಕೆ ನಮ್ಮ ಜಿಲ್ಲೆಯನ್ನೇ ಪೈಲಟ್ ಬೇಸಲ್ಲೇ ತಗೊಂಡು ನಮ್ಮ ಜಿಲ್ಲೆಯಲ್ಲಿ ನಮ್ಮ ತಾಲೂಕು ಕೂಡ ಎಲ್ಲರಿಗಿಂತ ಹೆಚ್ಚಿಗೆ ನಾವು 350ಕ್ಕಿಂತ 400 ಒಂದು ತಿಂಗಳಲ್ಲಿ 400 ಕೋಟಿಗಳು ಮಾಡಿದ್ದೀವಿ ನಾವು. ನಮ್ಮ.
ಸೊ ರಾಜ್ಯದಲ್ಲೇ ಇವತ್ತಿಗೆ ಈ ಹೊಸ ಅನುಬಂಧ ಒಂದೊಂದು ಏನ್ ಮಾಡಿದ್ರೆ ಅದರಲ್ಲಿ ನಮ್ಮ ತಾಲೂಕಲ್ಲಿ ಜಾಸ್ತಿ ಹೆಚ್ಚಿಗೆ ನಾವು ಮಾಡಿದ್ವಿ. ಎಲ್ಲಾ ರೈತರದ್ದು ಇನ್ನು ನಮ್ಮ ಜಿಲ್ಲೆಯಲ್ಲಿ 18,000 ತರ ಜೆನ್ಯೂನ್ ಗ್ರಾಂಟ್ ಆಗಿರುವಂತ ಪ್ರಕರಣಗಳಿದಾವೆ ಅಂತ ನಮ್ಮ ಗಮನಕ್ಕೆ ಬಂದಿದೆ. ನಮ್ಮ ತಾಲೂಕು ಸರಿಸುಮಾರು 4ರಿಂದ ಒಂದು 5,000 ಪ್ರಕರಣ ಈ ತರ ಜೆನ್ಯೂನ್ ಡಾಕ್ಯುಮೆಂಟ್ಸ್ ಇರುವಂತದ್ದು ಈಗ ನಾವು ಮೂರು ಹಂತದಲ್ಲಿ ಮಾಡ್ತಾ ಇದೀವಿ. ಮೊದಲ ಹಂತದಲ್ಲಿ ಎಲ್ಲಾ ಡಾಕ್ಯುಮೆಂಟ್ಸ್ ಇರುವಂತದನ್ನ ಫಸ್ಟ್ ನಾವು ಮಾಡ್ಬಿಡ್ತಾ ಇದೀವಿ, ಪೋಡಿ ಮಾಡ್ಕೊಡ್ತಾ ಇದೀವಿ. ತದನಂತರ ಒಂದು ದಾಖಲಾತಿ, ಎರಡು ದಾಖಲಾತಿ ಇರುವಂತದನ್ನ ಮಿಸ್ಸಿಂಗ್ ಬೈರುವಿಲೆ ಕಡತ ತರ ಕಮಿಟಿ ಕಳಿಸಿ ಅಲ್ಲಿ ಮತ್ತೆ ಪೋಡಿ ಮಾಡ್ಕೊಳ್ಳುವಂತ ಕಾರ್ಯಕ್ರಮ ಮಾಡ್ತಾ ಇದೀರಿ. ಮೂರನೇ ಹಂತದಲ್ಲಿ ಏನೂ ದಾಖಲಾತಿ ಇಲ್ಲದೆ ಇರುವಂತದನ್ನ ಯಾವ ರೀತಿ ಪೋಡಿ ಮಾಡ್ಬೇಕು ಅನ್ನೋದನ್ನ ಮೂರನೇ ಹಂತದಲ್ಲಿ ಮಾಡ್ತಾ ಇದೀರಿ. ಈಗ ಮೊದಲಿಗೆ ನಮ್ಮ ಹತ್ರ ಒಂದು 4ರಿಂದ 5,000 ಏನು ದಾಖಲಾತಿ ಇರುವಂತದ್ದು ಮಾಡುವಂತ ಅವಕಾಶ ಇದೆ. ಈಗ 1-1.5 ತಿಂಗಳಲ್ಲಿ ನಾವು ಪೈಲಟ್ ಬೇಸ್ ಒಂದು 400ವರೆಗೂ ಮಾಡಿದಿರಿ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿಗೆ ಮಾಡಿ ನಾವು ಒಂದು 6 ತಿಂಗಳಿಂದ ಒಂದು ವರ್ಷದೊಳಗಡೆ ನಮ್ಮ ತಾಲೂಕಿನ ಎಲ್ಲಾ ಪೋಡಿ ಪ್ರಕರಣ ಬಗೆಹರಿಸಿ ಪೋಡಿ ಮುಕ್ತ ತಾಲೂಕು ಅಂತ ಮಾಡಿ ಮಾನ್ಯ ಶಾಸಕರು ಕೂಡ ನಮ್ಗೆ ಈ ಒಂದು ಪ್ರಕ್ರಿಯೆಯಲ್ಲಿ ಎಲ್ಲಾ ರೀತಿಯಲ್ಲಿ ಸಹಕರಿಸಿದ್ದಾರೆ. ಅವರು ಕೂಡ ನಾನು ಧನ್ಯವಾದಗಳು ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ.